ಹಾಯ್ ಹೆಲೋ ಫ್ರೆಂಡ್ಸ್, ನಾನು ನಿಮ್ಮ Anu. ನಮ್ಮ ಮನೇಲಿ ಯಾವ ಥರ ಜಾಮೂನ್ ಮಾಡ್ತೀವಿ ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ಇದು ಭಾನುವಾರದ ವ್ಲಾಗ್ ಆಗಿದೆ. ನನ್ನ ಮಗಳಿಗೆ ಸ್ಕೂಲ್ ಇಲ್ವಲ್ಲ, ಬೆಳಗ್ಗಿಂದ ಮಮ್ಮಿ ಜಾಮೂನ್ ಮಾಡು ಜಾಮೂನ್ ಮಾಡು. ಅವಳು ತಿನ್ನೋದು ಎರಡೇ ಪೀಸೆ, ಆದರೂ ಕೇಳಿದ್ಮೇಲೆ ಮಾಡಬೇಕಲ್ವ, ಅದಕ್ಕೆ ಮಾಡ್ತಿ ಅದಕ್ಕೆ ಮಾಡ್ತಿದ್ದೀನಿ. ಇದು ಎಮ್ ಟಿ ಆರ್ ಪ್ಯಾಕೆಟು ಹಾಕ್ಕೊಂಡು ಸ್ವಲ್ಪ ಉಂಡೆ ಉಂಡೆ ಅದೇ ಅಲ್ವಾ, ಅದೆಲ್ಲ ಸ್ವಲ್ಪ ಕೈಯಲ್ಲಿ ಹದ ಮಾಡ್ಕೊಳ್ಳಿ. ಮಾಡ್ಕೊಂಡ್ಮೇಲೆ ಚೆನ್ನಾಗಿ ಸ್ವಲ್ಪ ಹಿಸುಕಬೇಕು ನೋಡಿ, ಈ ಥರ ಸ್ವಲ್ಪ ಮೆತ್ತಗೆ ಬರೋ ಥರ. ಜಾಸ್ತಿ ಮೆತ್ತಗೆ ಕಲಿಸ್ಬಿಡ್ಬೇಡಿ, ಮತ್ತು ರೌಂಡ್ ಮಾಡೋಕ್ಕೆ ಬರಲ್ಲ. ಇದು ನೋಡಿ, ಇದು ನನ್ನ ಮಗ, ಅವನು ಮಾಡು ಮಾಡ್ತೀನಿ ಅಂತ ನಾವೆಲ್ಲರೂ ಮಾಡ್ತಿದ್ರೆ ಅವನು ಮಾಡ್ತಿದ್ದಾನೆ. ಈ ಕಡೆ ನನ್ನ ಮಗಳು, ಅದು ನಾನು ಅಲ್ಲಿ ಕೂತಿದ್ದೀನಿ. ಇವನು ನೋಡು ಎಲ್ಲ ಕಿತ್ತು ಕಿತ್ತು ಅದರೊಳಗೆ ಹಾಕ್ತಿದ್ದಾನೆ, ಮಾಡೋಕ್ಕೆ ಬಿಡ್ತಿಲ್ಲ. ಅದಕ್ಕೆ ಮಕ್ಕಳಿರೋ ಮನೇಲಂತೂ ನಿಜ ತುಂಬ ಕಷ್ಟ, ಏನು ಮಾಡೋಕ್ಕೂ ಬಿಡಲ್ಲ ಅವರು. ನೋಡಿ, ಸ್ವಲ್ಪ ತುಪ್ಪ ಕೈಗೆ ಸವರ್ಕೊಂಡು ಚೆನ್ನಾಗಿ ಅದುಮ್ಕೊಂಡು ರೌಂಡ್ಸ್ ಮಾಡಬೇಕು. ಯಾಕಂದರೆ ಎಣ್ಣೆಲಿ ಬಿಡ್ತೀವಲ್ವ, ಎಲ್ಲ ಹೋಳಾಗ್ಬಿಡುತ್ತೆ, ಎರಡೆರಡು ಪೀಸ್ ಆಗಿಬಿಡುತ್ತೆ. ಯಾಕಂದರೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ ನಂಗೆ, ಮೂರ್ನಾಲ್ಕು ಸತಿ ಅದೇ ಥರ ನಾನು ಆಗೋಗಿದೆ, ಫೇಲ್ ಆಗೋಗಿದೆ. ಈಗ ಒಂದು ಕಪ್ ಶುಗರ್ ಹಾಕ್ಕೊಂಡು ಟೂ ಕಪ್ಸು ವಾಟ್ರ್ ಹಾಕ್ಕೊತಿದ್ದೀನಿ ನೋಡಿ. ಸ್ವಲ್ಪ ಚೆನ್ನಾಗಿ ಪಾಕ ಥರ ಬರೋವರೆಗೂ ಸ್ವಲ್ಪ ಕುದಿಸ್ಬೇಕು. ಒಂದು ಮೂರು ಏಲಕ್ಕಿ ಎತ್ಕೊಂಡು ಚೆನ್ನ ಕುಟ್ಬಿಟ್ಟು ಅದರಲ್ಲಿ ಹಾಕ್ತಿದ್ದೀನಿ ನೋಡಿ. ನೋಡಿ, ಸ್ವಲ್ಪ ಕುದೀತಿದೆ. ಅದರೊಳಗೆ ಒಂದು ಚಿಟಿಕೆ ಕೇಸರಿ ಕಲರ್, ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಕೇಸರಿ ಕಲರ್ ಹಾಕ್ತಿದ್ದೀನಿ. ಒಂದು ಟೆನ್ ಮಿನಿಟ್ಸು ಕುದಿದ್ರೆ ಸಾಕು, ಎಲ್ಲ ಪಾಕ ರೆಡಿ ಆಗಿದೆ ನೋಡಿ. ಅದನ್ನು ಸ್ವಲ್ಪ ಪಕ್ಕಕ್ಕೆ ಸ್ಟವ್ಗೆ ಎತ್ತಿಟ್ಬಿಟ್ಟು ಈಗ ಆಯಿಲ್ ಹಾಕ್ತಿದ್ದೀನಿ ಬಾಣಲಿ ಇಟ್ಟು. ಆಗಲೇ ರೌಂಡ್ಸ್ ಮಾಡ್ಕೊಂಡಿದ್ವಲ್ವ, ಅದೆಲ್ಲ ಅದರಲ್ಲಿ ಹಾಕ್ತಿದ್ದೀನಿ ನೋಡಿ. ಸಿಮ್ಮಲ್ಲೇ ಇದೆಲ್ಲ ಸಿಮ್ಮಲ್ಲಿ ಮಾಡ್ಕೊಳ್ಳಿ, ಯಾಕಂದರೆ ಹಾ ಜೋರಾಗಿ ನೀವು ಜೋ ಹೈ ಫ್ಲೇಮಲ್ಲಿ ಇಟ್ಟಿದ್ರೆ ನಾವು ಹಾಕೋಷ್ಟೊತ್ತಿಗೆ ಅದು ಕಪ್ಪಗಾಗ್ಬಿಡುತ್ತೆ, ಒಳಗಡೆ ಎಲ್ಲ ಹಾಗೆ ಹಸಿ ಹಸಿ ಇರುತ್ತೆ. ಇದೆಲ್ಲ ನಾವು ಸಿಮ್ಮಲ್ಲೇ ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೋಬೋದು, ಮಾಡ್ಕೋಬೇಕಾಗುತ್ತೆ ನೋಡಿ. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಹಾಕಿದ ತಕ್ಷಣ ಕಪ್ಪಾಗ್ಬಿಡುತ್ತೆ ಅದು, ಮತ್ತು ಒಳಗಡೆ ಹಸಿ ಹಸಿ ಇರುತ್ತೆ, ತಿನ್ನುವಾಗ ಏನು ಚೆನ್ನಾಗಿರಲ್ಲ, ವೇಸ್ಟ್ ಆಗಿಬಿಡುತ್ತೆ ಎಲ್ಲ ನೋಡಿ. ಈ ಥರ ಎಲ್ಲ ಗೋಲ್ಡನ್ ಕಲರ್ ಬರೋವರೆಗೂ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ನೋಡಿ. ನಾನು ಮಾಡ್ತಿದ್ದೀನಲ್ವ, ಏನು ನನಗೆ ಬಂದ ಥರ ನಾನು ಮಾಡ್ತೀನಿ, ಪ್ಲೀಸ್ ಯಾರೂ ಕೆಟ್ಟದಾಗಿ ಕಮೆಂಟ್ ಮಾಡಬೇಡಿ, ಓಕೆನಾ. ನನಗೇನು ಅಷ್ಟು ಎಕ್ಸ್ಪೀರಿಯೆನ್ಸ್ ಏನಿಲ್ಲ ಅಡುಗೆಗಳಲ್ಲಿ ನೋಡಿ. ಎಲ್ಲ ಫ್ರೈ ಆಯಿತು, ಕಪ್ಪಗಾಗ್ಬಿಡ್ಬೇಡಿ, ಒಂಥರ ಕಸರೆ ಥರ ಬಂದ್ಬಿಡುತ್ತೆ ನೋಡಿ. ಅಲ್ಲಿ ನಾನು ತೆಗಿತಿದ್ದೀನಿ ನೋಡಿ. ಒಂದು ಸತಿ ಹಾಕಿದ್ನಲ್ವ, ಇನ್ನೂ ಸ್ವಲ್ಪ ಮಿಕ್ಕಿತ್ತು, ಇನ್ನೊಂದು ಸತಿ ಹಾಕ್ತಿದ್ದೀನಿ ನೋಡಿ. ಸಿಮ್ಮಲ್ಲೇ ಇಟ್ಕೊಂಡು ಹಾಕಿ ಅದೆಲ್ಲ.
ನೋಡಿ, ಈ ಈ ಜಾಮೂನ್ಗೆ ದೊಡ್ಡ ಕತೆ ಇದೆ, ಏನು ಗೊತ್ತಾ? ಒಂದು ಸತಿ ನಾನು ಟ್ರೈ ಮಾಡೋಕ್ಕೋಗಿ ಏನೇನೋ ಮಾಡೋಕ್ಕಿದ್ದೆ, ಅವತ್ತಿನ ಮಾಡಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ. ಮತ್ತು ಮಕ್ಕಳಾದ್ಮೇಲೆ ಎಲ್ಲ ಕಲ್ತ್ಕೋಬೇಕಲ್ವ. ಅವತ್ತಂತೂ ಫುಲ್ಲು ಕಪ್ಪಾಗಿ ಮಾಡಿಬಿಟ್ಟು ಪಾಕ ಎಲ್ಲ ಕೆಡ್ಸಾಕಿದ್ದೆ. ಹೆಂಗಂದರೆ ಇನ್ನೊಂದು ಸತಿ ಜಾಮೂನ್ ಬೇಡವೇ ಬೇಡ ಅನಿಸ್ಬಿಟ್ಟಿತ್ತು ಮಾಡೋದು, ಆ ಥರ ಮಾಡೋಕ್ಕಿದ್ದೆ. ಮಕ್ಕಳಾದ್ಮೇಲೆ ಇನ್ನು ಕಲ್ತ್ಕೊಂಡೆ ನಾನೇ. ಏನೇ ಆಗಲಿ ಹಠ ಇದ್ದರೆ ಏನಾದರೂ ಸಾಧಿಸ್ಬೋದು ಅಲ್ವಾ? ಹೌದು. ನೋಡಿ, ಎಲ್ಲ ಸ್ವಲ್ಪ ಗೋಲ್ಡನ್ ಕಲರ್ ಆಗ್ತಿದೆ, ನೋಡ್ತಿರ್ಬೋದು ನೀವು. ನೋಡಿ, ಇದೆಲ್ಲ ಸಿಮ್ಮಲ್ಲಿ ಇಟ್ಕೊಂಡೆ ಮಾಡ್ಕೊಳ್ಳಿ. ಅವಾಗವಾಗ ಅದೇ ಇದರಲ್ಲಿ ಆಯಿಲಲ್ಲಿ ಇದು ಮಾಡ್ತಾಯಿರಿ, ಇಲ್ಲಾಂದರೆ ಒಂದೇ ಸೈಡು ಕಪ್ಪಗಾಗ್ಬಿಡುತ್ತೆ. ನೋಡಿ, ನಾನು ಮಾಡ್ತಿದ್ದೀನಲ್ಲ ಆ ಥರ. ನೋಡಿ, ಗೋಲ್ಡನ್ ಬ್ರೌನ್ ಕಲರ್ ಬಂದಿದೆ ಈಗ. ತೆಗ್ದಾಕ್ಬೋದು ಈಗ. ನೋಡಿ, ನಾನು ತೆಗಿತಿದ್ದೀನಿ. ನೋಡಿ, ನೋಡಿದ್ರ ಎಲ್ಲ ಮುಗೀತು. ಇನ್ನು ಸ್ವಲ್ಪ ಇದೆ, ಅದು ಸ್ವಲ್ಪ ಹಾಕ್ಬಿಡೋಣ ಅಂತ ಹಾಕ್ತಿದ್ದೀನಿ. ನೋಡಿ, ಚಿಕ್ಕ ಬಾಣಲೆ ಅಲ್ವಾ, ಎಲ್ಲ ಒಂದೇ ಸತಿ ಹಿಡ್ಸಲ್ಲ. ದೊಡ್ಡ ಬಾಣಲಿನೂ ಇದೆ, ಬಟ್ ಆಯಿಲ್ ಜಾಸ್ತಿ ಆಗ ಹಾಕಬೇಕಾಗುತ್ತಲ್ವ ದೊಡ್ಡ ಬಾಣಲೆ ಆದರೆ. ಚಿಕ್ಕ ಬಾಣಲೆ ಅಂದರೆ ಅಷ್ಟೇನು ಆಯಿಲ್ ಹಿಡ್ಸಲ್ಲ, ಚಿಕ್ಕದಾಗಿ ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗುತ್ತೆ ಅಂತ ನಾನು ಸ್ವಲ್ಪನೇ ಅಲ್ವಾ ಮಾಡ್ತಾ ಇರೋದು, ಅದಕ್ಕೆ ಚಿಕ್ಕ ಬಾಣಲೆ ಇಟ್ಕೊಂಡೆ ಎರಡು ಮೂರು ಸತಿ ಹಾಕ್ಕೊಂಡ್ರು ಆಗುತ್ತೆ ಎಣ್ಣೆಯಲ್ಲಿ ಅಂತ. ನೋಡಿ, ಅದು ಆಯಿತು, ಗೋಲ್ಡನ್ ಬ್ರೌನ್ ಕಲರ್ ಆಯಿತು. ಆಗಲೇ ಪಾಕ ಮಾಡಿದ್ವಲ್ಲ, ಅದೆಲ್ಲ ಹಾಕ್ಕೋಬೇಕಾಗುತ್ತೆ. ನೋಡಿ, ಪಾಕ ಎಲ್ಲ ಇಲ್ಲಿ ರೆಡಿ ಇದೆ. ನಮ್ಮವಳಾಗಲೇ ಸ್ವಲ್ಪ ಕುಡಿದ್ಬಿಟ್ಟಿದ್ದಾಳೆ ಪಾಕ, ಮಮ್ಮಿ ನಂಗೆ ಬೇಕು ಬೇಕು ಅಂತ. ನೋಡಿ, ಈ ಉಂಡೆನ ಇದರಲ್ಲಿ ಹಾಕ್ಕೊತಿದ್ದೀನಿ. ನೋಡಿ, ಎಲ್ಲ ಒಂದೇ ಸತಿ ಹಾಕ್ಕೊತಿದ್ದೀನಿ. ಇನ್ನೂ ಸ್ವಲ್ಪ ಇದೆ, ಅವು ಹಾಕ್ಕೊಂಡು ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಬಿಟ್ಬಿಡಿ, ಚೆನ್ನಾಗಿರುತ್ತೆ. ಮೆತ್ತಗೆ ಒಳಗಡೆ ಎಲ್ಲ ಮೆತ್ತಗೆ ಚೆನ್ನಾಗಿ ಬಂದಿರುತ್ತೆ. ಇದು ಮಾಡೋದೇ ತಡ, ನಮ್ಮವಳು ಕಾಯ್ತಾ ಇದ್ದಾಳೆ, ಮಮ್ಮಿ ಎಷ್ಟೊತ್ತು ಮಾಡ್ತೀಯ ಮಮ್ಮಿ ಹಾಕಿ. ಹಾಫ್ ಆನ್ ಅವರು ಅವಳು ವೆಯ್ಟ್ ಮಾಡೋಕ್ಕಾಗ್ತಾಯಿಲ್ಲ ಅವಳ ಕೈಲಿ. ಮಮ್ಮಿ ಬೆಳಗ್ಗಿಂದ ಕೇಳ್ತಾ ಇದ್ದೀನಿ, ಇನ್ನೂ ಇನ್ನೂ ಮಾಡ್ತಾನೆ ಇದೀಯ ಮಮ್ಮಿ ಅಂತಾಳೆ ಅವಳು. ನೋಡಿ, ಈ ಥರ ಸ್ವಲ್ಪ ಇದು ಮಾಡಿಕೊಂಡು ಒಂದು ಲಿಡ್ ಕ್ಲೋಸ್ ಮಾಡಿಬಿಡಿ. ಒಂದು half an hour half an hour ಒಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ ಬಿಟ್ಬಿಡಿ, ಎಲ್ಲ ರೆಡಿ ಆಗಿಬಿಡುತ್ತೆ. ನೋಡಿ, ಇದು ಫಾರ್ಟಿ ಫೈವ್ ಮಿನಿಟ್ಸ್ ಆದಮೇಲೆ ಒಂಚೂರು ಹೋಳಿಲ್ಲ ನೋಡಿ, ಯಾವುದು ಸೀಳೆ ಇಲ್ಲ ನೋಡಿ.
ಆಗಲೇ ಖಾಲಿ ಆಯಿತು, ನಮ್ಮವಳೆಲ್ಲ ತಿಂದಿದ್ದಾಯಿತು, ನಮ್ಮವರು ತಿಂದರು. ನೋಡಿ, ಛತ್ರಿ ಎತ್ಕೊಂಡು ನಾನು ಮೇಲಕ್ಕೆ ಬಂದೆ, ಮಳೆ ಹೇಗಿದೆ ನೋಡೋಣ ಅಂತ. ಮಳೆ ಬೆಳಗಿನ ಹನಿಗಳು ಬೀಳ್ತಾನೆ ಇದೆ ನೋಡಿ. ಅದು ಅದು ಯಾವ್ದು ಗೊತ್ತಾ, ನಾನು ಮೊನ್ನೆ ವೀಡಿಯೋಸಲ್ಲಿ ಹೇಳಿದ್ನಲ್ಲ ಅದು ಯಾವುದು ಬೆಟ್ಟ ಅಂತ, ಅದು ಬಂದು ಅಂತರಗಂಗೆ ಬೆಟ್ಟ. ಫುಲ್ಲು ಮುಚ್ಕೊಂಡ್ಬಿಟ್ಟಿದೆ, ಏನು ಕಾಣಿಸ್ತಿಲ್ವ ಅಲ್ವಾ ಮಂಚಿಗೆ. ಇದು ಬಂದು ನೋಡಿ, ಇದು ನಾನು.